ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಸೊ ನನ್ನ ಚಾನಲ್ ಅಲ್ಲಿ ನೀವು ತುಂಬಾ ರೀತಿಯ ಕಂಟೆಂಟ್ಗಳನ್ನ ನೋಡ್ಬೋದು. ಡೈಲಿ ವ್ಲಾಗ್ಸ್ ಆಗಿರ್ಬೋದು, ರೆಸಿಪೀಸ್ ಆಗಿರ್ಬೋದು, ಲಂಚ್ ಬಾಕ್ಸ್ ಸೀರೀಸ್ ಆಗಿರ್ಬೋದು, ತುಂಬಾ ರೀತಿ ಮಾಡಿದೀನಿ. ಬಟ್ ನನಗೆ ಅಷ್ಟು ರೀಚ್ ಆಲ್ಮೋಸ್ಟ್ ಸಿಕ್ಕಿತ್ತು, ಬಟ್ ಹೇಳ್ಕೊಳ್ಳುವಷ್ಟು ಮಟ್ಟಕ್ಕೆ ಏನು ಸಿಕ್ಕಿರ್ಲಿಲ್ಲ. ಆ, ಎಲ್ಲಾ ತರನು ಟ್ರೈ ಮಾಡ್ಬಿಟ್ಬಿಟ್ಟಿದೀನಿ. ಸೊ ಕೊನೆಗೆ ಆ, ಒಂದು ಸೆಲೆಕ್ಷನ್ ಮಾಡ್ಕೊಂಡಿದ್ದೆ ಲಾಸ್ಟ್ ಟೂ ಸೀಸನ್ ಇಂದಾನು ಮಾಡ್ಕೊಂಡ್ ಬರ್ತಾ ಇದ್ದೆ, ಏನೋ ಒಂದು ಬಿಗ್ ಬಾಸ್ ರಿವ್ಯೂ ಕೊಡೋದಂತ ಹೇಳ್ಬಿಟ್ಟು. ಬಟ್ ಒಂದು ಲಾಸ್ಟ್ ಸೀಸನ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿ ನನ್ನ ಅಕೌಂಟ್ನೇ ಡಿಲೀಟ್ ಮಾಡ್ಬಿಟ್ರು. ಅಷ್ಟು ಕಷ್ಟಪಟ್ಟು ಎಲ್ಲಾ ತರ ಬ್ಲಾಗ್ಸ್ ಎಲ್ಲ ಮಾಡ್ಕೊಂಡ್ ಬಂದಿದ್ರು ನನ್ನ ಚಾನಲ್ನ ಡಿಲೀಟ್ ಮಾಡ್ಬಿಟ್ರು. ತುಂಬಾ ತುಂಬಾ ಅಂದ್ರೆ ತುಂಬಾ ಬೇಜಾರಾಗೋಯ್ತು ಅವಾಗ. ಆ, ಯಾಕ್ ಬೇಕಿತ್ತು ನಂಗೆ ಇದೆಲ್ಲ, ಸುಮ್ನೆ ವ್ಲಾಗ್ಸ್ ಮಾಡ್ಕೊಂತಿದ್ರೆ ಆಗ್ತಿರ್ಲಿಲ್ವಾ, ಆ, ಅದೇನೋ ಅಂತ ಅಲ್ಲಿ ಇರ್ನಾರ್ದು ಇರ ಬಿಟ್ಕೊಂಡ್ರು ಅಂತ ಹೇಳ್ಬಿಟ್ಟು ಈ ತರ ಬೇಕಾಗಿತ್ತಾ ನನ್ಗೆ? ನನ್ನ ಮೆಮೊರೀಸ್ ಎಲ್ಲ ಅದ್ರ ಜೊತೆಗೆ ಬಿಗ್ ಬಾಸ್ ವಿಡಿಯೋಸ್ ಜೊತೆಗೆ ಎಲ್ಲಾನು ಡಿಲೀಟ್ ಮಾಡ್ಬಿಟ್ರು. ಸೊ ತುಂಬಾ ಬೇಜಾರಾಗ್ಬಿಟ್ಟು ಬೇಡವೇ ಬೇಡ ಇದು ಸವಾಸ ಅಂತ ಹೇಳಿ ಬಿಟ್ಬಿಟ್ಟಿದೆ. ಆ ಈಗ ರೀಸೆಂಟ್ ಆಗಿ ಮಾಮೂಲಿ ಶುರು ಆಗಿದೆ ಅಲ್ವಾ, ಫಿಫ್ಟಿ ಡೇಸ್ ಕಳ್ದೇ ಹೋಯ್ತು ಬಿಗ್ ಬಾಸ್ ಶುರುವಾಗಿ. ತುಂಬಾ ಜನ ಕೇಳ್ತಾ ಇದ್ರು, ಮಾಡ್ತಾ ಇದ್ದಲ್ಲ ಏನಕ್ಕೆ ರಿವ್ಯೂಸ್ ಮಾಡಲ್ವಾ, ವಿಡಿಯೋಸ್ ಎಲ್ಲ ಅವಾಗ ಮಾಡ್ತಿದ್ದಲ್ಲ ಇವಾಗ ಏನಕ್ಕೆ ಸ್ಟಾಪ್ ಮಾಡ್ಬಿಟ್ಟಿದ್ಯಾ, ಮಾಡು ಮಾಡು ಅಂತ ಹೇಳ್ಬಿಟ್ಟು. ಈಗ ರೀಸೆಂಟ್ ಆಗಿ ನನ್ನ ಫ್ರೆಂಡ್ ಜೊತೆನೂ ಕೂಡ ಮಾತಾಡ್ತಾ ಇದ್ದೆ ಹಂಗೇನೆ. ಅವಾಗ ಈ ಬಿಗ್ ಬಾಸ್ ಟಾಪಿಕ್ ಬಂತು, ಮಾಡ್ತಿದ್ದಲ್ಲ ಮಾಡು, ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿತ್ತಲ್ಲ, ಯಾಕೆ ಬಿಟ್ಬಿಟ್ಟಿದ್ಯಾ ಅಂದ್ಬಿಟ್ಟು ಈ ತರ ಆಗಿತ್ತು ಅಂತ ಹೇಳ್ದೆ. ಪರವಾಗಿಲ್ಲ, ಸೇಫ್ ಆಗಿ ಮಾಡು, ಏನಿಲ್ಲ, ಒಳ್ಳೆ ರೀಚ್ ಸಿಗುತ್ತೆ, ಜನರಿಗೆ ಇಷ್ಟ ಆಗ್ಬೋದು ಅಂತ ಹೇಳ್ಬಿಟ್ಟು ಸರಿ ಆಯ್ತು ನೋಡೋಣ ಅಂತೇಳಿ ಇವತ್ತಿಂದ ಬಿಗ್ ಬಾಸ್ ರಿಲೇಟೆಡ್ ವಿಡಿಯೋಸ್ ಮಾಡೋಣ ಅಂತೇಳಿ ಆ, ಶುರು ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ಬಟ್ ಆದಷ್ಟು ಎಲ್ರಿ ಎಲ್ಲ ರೀತಿ ಆ, ಒಂದ್ ರೀತಿ ಸೇಫ್ ಆಗಿ ಮಾಡ್ಬೇಕು ಅಂತ ಅನ್ಕೊಂಡು ಶು- ಶುರು ಮಾಡೋಣ ಅಂತ ಅನ್ಕೊಂಡಿದೀನಿ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಆಲ್ರೆಡಿ ನನ್ನ ಚಾನೆಲ್ ಮಾನಿಟೈಸ್ ಆಗಿದೆ, ಡಾಲರ್ಸ್ ಕೂಡ ಕೌಂಟ್ ಆಗ್ತಾ ಇದೆ, ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ನನಗೆ ಚಾನೆಲ್ ಮಾನಿಟೈಸ್ ಆಗ್ಲಿ ಅಥವಾ ಇನ್ನೊಂದು ಆತರ ಏನು ನಂದು ಯೋಚನೆ ಇಲ್ಲ. ಜಸ್ಟ್ ಜನರಿಗೆ ರೀಚ್ ಆಗ್ಬೇಕು ಆ, ಅನ್ನೋದಷ್ಟೇ ನನ್ನ ಮನಸ್ಸಲ್ಲಿರುವಂಥದ್ದು. ಸೊ ಈ ಒಂದು ಚಾನೆಲ್ನ ಸಪೋರ್ಟ್ ಮಾಡಿ, ನನ್ನ ಒಂದು ಚಾನೆಲ್ನ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.